ಸ್ಮಾರ್ಟ್ ಕ್ಲಾಸ್ ಹಾಗೂ ಸಂತ ಸೇವಾಲಾಲ್ ಭವನ ಉದ್ಘಾಟನೆ ವೇಣುಗೋಪಾಲ್ ನಾಯಕ್. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸ್ಮಾರ್ಟ್ ಕ್ಲಾಸ್ ಜನವರಿ 2ರಂದು ಉದ್ಘಾಟನೆಗೊಂಡಿದ್ದು, ಕೊಡುಗೆದಾರರು ಇಂಡಿಯಾ ಲಿಟ್ರೇಸಿ ಫೌಂಡೇಶನ್ ಬೆಂಗಳೂರು ಇವರಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾರ್ನಾಳ ತಾಂಡಾ ಶಾಲೆಯ ಸ್ಮಾರ್ಟ್ ಕ್ಲಾಸ್ಗಾಗಿ ಅತ್ಯಂತ ಅಗತ್ಯ ಇರುವ ಸುಮಾರು 1 ಲಕ್ಷ ಮೌಲ್ಯದ ಪ್ರಾಜೆಕ್ಟ್ ಸಾಮಗ್ರಿಗಳನ್ನು ದೇಣಿಗೆ ನೀಡಲಾಗಿದೆ. ಈ ಸಂಸ್ಥೆಯ ಎಲ್ಲ ಸಂಚಾಲಕರಾದ ಶ್ರೀ ಪ್ರಾಣೇಶ್ ಅವರು ಶಾಲೆಗೆ ಅಳವಡಿಸಿ ಮಕ್ಕಳ ಕಲಿಕೆಗಾಗಿ ತುಂಬ ಉಪಯುಕ್ತವೆಂದು ಹರ್ಷ ವ್ಯಕ್ತಪಡಿಸಿದರು. ಹಾಗೆ ಸುನೀಲ್ ಜಾಧವ್ 51,000 ರೂಪಾಯಿ ಹಾಗೂ ಹಲವಾರು ಮಾರ್ನಾಳ ತಾಂಡದ ದಾನಿಗಳು ಕೊಡುಗೆ ರೂಪದಲ್ಲಿ ನೀಡಿದ್ದಾರೆ. ಇದರಲ್ಲಿ ಸರ್ಕಾರದ ಅನುದಾನದಲ್ಲಿ ಅಲ್ಪ ಸ್ವಲ್ಪ ಹಣವನ್ನು ಬಳಕೆ ಮಾಡಲಾಗಿದೆ. ಈ ಸ್ಮಾರ್ಟ್ ಕ್ಲಾಸ್ನಿಂದ ನಮ್ಮ ಊರಿನ ಮಕ್ಕಳಿಗೆ ಒಂದು ಉಜ್ವಲ ಭವಿಷ್ಯ ನೀಡಲಿ ಎಂದು ದಾನಿಗಳು ಆಶಿಸುತ್ತಾರೆ. ಜೊತೆಗೆ ಶಿಕ್ಷಣ ಇಲಾಖೆ ವತಿಯಿಂದ ಇಂಡಿಯಾ ಲಿಟ್ರೇಸಿ ಫೌಂಡೇಶನ್ ನಿರ್ದೇಶಕರಿಗೆ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮಾರ್ನಾಳ ತಾಂಡ ಶಿಕ್ಷಕರಾದ ಬಸಲಿಂಗಯ್ಯ ಹಿರೇಮಠ ಗುರು ವಂದನೆಯನ್ನ ಧನ್ಯವಾದಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಸುರಪುರ ಶಾಸಕರಾದ ರಾಜಾ ವೇಣುಗೋಪಾಲ್ ನಾಯಕ್, ನಿಂಗರಾಜ ಬಾಚಿಮಟ್ಟಿ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಸುರಪುರ ಚಂದ್ರಶೇಖರ ದಂಡಿನ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹುಣಸಗಿಯ ಮಲ್ಲಣ್ಣ ಸಾವ್ಕಾರ್, ಹಿರಿಯ ಕಾಂಗ್ರೆಸ್ ಮುಖಂಡರು ಚೆನ್ನಯ್ಯ ಸ್ವಾಮಿ, ತಿಮ್ಮಣ್ಣ ಮಿಂಚೇರಿ ಯಲ್ಲಪ್ಪ, ಮುಖ್ಯ ಗುರುಗಳು ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. ಕ್ಯಾಮರಾಮ್ಯಾನ್ ಲಾಲ್ ಸಿಂಗ್ ರಾಠೋಡ್ ಜೊತೆ ಶಿವು ರಾಠೋಡ್, NKS TV4 news, Marnal Tanda.